ಆಶೀರ್ವದಿಸಿ ಇನ್ನೂ ಅಭಿವೃದ್ಧಿ ಪಡಿಸಲಿ.
ಆಮೇನ್.
ಆಮೇನ್. ದೇವರು
ಹಲ್ಲೆಲೂಯಾ. ನನ್ನ ಒಡೆಯನು, ರಕ್ಷಕನು, ವಿಮೋಚಕನು, ಅತಿ ಬೇಗನೆ ಬರಲಿರುವ ಮೊದಲಿಂಗನಾದ ಯೇಸು ಕ್ರಿಸ್ತನ ನಾಮದಲ್ಲಿ ಬಂದಿರುವಂಥ ನಿಮ್ಮೆಲ್ಲರಿಗೂ ಕೂಡ ಶುಭಾಭಿವಂದನೆಗಳನ್ನು ತಿಳಿಸ್ತಾ ಇದ್ದೇನೆ. ದೇವರು ನಿಮ್ಮನ್ನು ಅತ್ಯಧಿಕವಾಗಿ ಆಶೀರ್ವಾದ ಮಾಡಲಿ. ಈ ಸಮಯದಲ್ಲಿ ನಮ್ಮ ಬಲಗೈನ ಮೇಲಕ್ಕೆತ್ತೋಣ, ಈ ವಾಕ್ಯವನ್ನು ಅರಿಕೆ ಮಾಡೋಣ. ಯೆಹೋವನು ಒಳ್ಳೆಯವನು, ಆತನ ಕೃಪೆಯು ಶಾಶ್ವತವಾಗಿರುವುದು. ಯೆಹೋವನು ಒಳ್ಳೆಯವನು, ಆತನ ಕೃಪೆಯು ಶಾಶ್ವತವಾಗಿರುವುದು. ಯೆಹೋವನು ಒಳ್ಳೆಯವನು, ಆತನ ಕೃಪೆಯು ಶಾಶ್ವತವಾಗಿರುವುದು. ಆಮೇನ್, ಆಮೇನ್, ಆಮೇನ್. Hallelujah, praise the Lord. ಅಪ್ಪವರು ಅದೇ ರೀತಿಯಾಗಿ ಸಹೋದರ ಸಜೀವ್ ಕುಮಾರ್ ಕೂಡ ದೇವರ ವಾಕ್ಯವನ್ನು ಹಂಚಿಕೊಂಡಿದ್ದಾರೆ. Hallelujah, praise the Lord. ಅಣ್ಣವರು ಮೈಕ್ ಹಿಡಿದ್ರು ಎಷ್ಟೊತ್ತಾಗುತ್ತೆ ಟೈಮು ಗೊತ್ತಾಗಲ್ಲ ಅಂತೇಳಿ ಕೆಲವೊಬ್ರು ಒಳಗೊಳಗೆ ಬೈಕೊಳ್ತಾ ಇರ್ತಾರೆ ಈಗ. ಹಾಂ, ಹಲ್ಲೆಲೂಯಾ, ಪ್ರೈಸ್ ಲಾರ್ಡ್. ಸ್ವಲ್ಪ ಹೊತ್ತು ನಾವು ಧ್ಯಾನ ಮಾಡೋಣ, ಪ್ರಾರ್ಥನೆ ಮಾಡ್ಕೊಳ್ರಿ, ಬೇಗ ಮುಗಿಸ್ಲಿ ಅಂತೇಳಿ ಒಳಗಿಂದ ಒಳಗೆ ನೀವು. ಹಲ್ಲೆಲೂಯಾ. ಓಕೆ, ಅದೇ ಇಬ್ರಿಯರಿಗೆ ಬರೆದ ಪತ್ರಿಕೆಯಿಂದಲೇ ಒಂದು ಮಾತನ್ನು ಈ ಸಮಯದಲ್ಲಿ ನಾವು ಧ್ಯಾನ ಮಾಡೋಣ. ನಾಲ್ಕನೇ ಅಧ್ಯಾಯ ಹನ್ನೊಂದನೆಯ ವಚನ.
ಆದುದರಿಂದ ನಾವು
ಆದುದರಿಂದ ನಾವು ಆ ವಿಶ್ರಾಂತಿಯಲ್ಲಿ ಸೇರುವುದಕ್ಕೆ ಪ್ರಯಾಸ ಪಡೋಣ.
ಆ ವಿಶ್ರಾಂತಿ ವಿಶ್ರಾಂತಿ ಪ್ರಯಾಸ ಪಡೋಣ. ನಮ್ಮಲ್ಲಿ ಒಬ್ಬರಾದರೂ ಅವರ ಅವಿಧೇಯ
ನಮ್ಮಲ್ಲಿ ಒಬ್ಬರಾದರೂ ಅವರ ಅವಿಧೇಯತ್ವವನ್ನ ಅನುಸರಿಸುವವರಾಗಬಾರದು.
ಅನುಸರಿಸುವ
ಹಲ್ಲೆಲೂಯಾ, ಪ್ರೈಸ್ ಲಾರ್ಡ್. ನಮ್ಮ ಪೂರ್ವಿಕರು ಅವಿಧೇಯತೆಯನ್ನ ಮಾಡಿದ್ದಾರೆ. ದೇವರಿಗೆ ವಿಧೇಯತೆ ಉಳ್ಳವರಾಗಿ ಜೀವಿಸಲಾರದೆ, ದೇವರಿಗೆ ಮೆಚ್ಚುಗೆಯಾದ ರೀತಿಯಲ್ಲಿ ಜೀವಿಸಲಾರದೆ, ದೇವರಿಗೆ ಅವಿಧೇಯತ್ವವನ್ನು ತೋರಿಸಿ ಹನ್ನೊಂದು ದಿವಸಗಳಲ್ಲಿ ಮುಟ್ಟಬೇಕಾದ ಸ್ಥಳವನ್ನು ನಲವತ್ತು ದಿವಸಗಳ ನಲವತ್ತು ವರ್ಷಗಳ ಕಾಲ ಅವರು ಮುಟ್ಟಿದರು ಪ್ರಿಯರೇ. ಕಾರಣ ಏನು? ಅವಿಧೇಯತೆ, ಡಿಸ್ಒಬಿಡಿಯನ್ಸ್. ಹಲ್ಲೆಲೂಯಾ. ದೇವರ ವಾಕ್ಯದಲ್ಲಿ ನಾವು ನೋಡ್ತಾ ಇದ್ದೇವೆ, ಎರಡು ಸಾವಿರದ ಇಪ್ಪತ್ತೊಂದನೇ ವರ್ಷದಲ್ಲಿ ನಾವೊಂದು ದೃಢವಾದ ತೀರ್ಮಾನವನ್ನ ಮಾಡಿಕೊಳ್ಳಬೇಕು. ಹೊಸದಾಗಿರ್ತಕ್ಕಂಥ ಹೊಸಬರಾಗಿ ನೀವು ನಡೆದುಕೊಳ್ಳುವವರಾಗಬೇಕು. ಮೊದಲನೇ ತಾರೀಕು ಒಂದನೇ ತಾರೀಕಂದ ನಾವು ವಾಕ್ಯದ ಸಂದೇಶವನ್ನ ನೋಡಿದೆವು. ಹನ್ನೆರಡನೇ ಅಧ್ಯಾಯ ರೋಮಾಪುರದವರಿಗೆ ಬರೆದ ಪತ್ರಿಕೆ ಎರಡನೇ ವಚನದಲ್ಲಿ, ಇಹ ಲೋಕದ ನಡವಳಿಕೆಯನ್ನ ಅನುಸರಿಸದೆ ನೂತನ ಸ್ವಭಾವವನ್ನ ಹೊಂದಿದವರಾಗಿ ನೀವು ಇರ್ರಿ, ಪರಲೋಕ ಭಾವವುಳ್ಳ ಪರಲೋಕದ ಭಾವವುಳ್ಳವರಾಗಿ ನೀವು ಜೀವಿಸ್ರಿ ಎಂಬುದಾಗಿ. ಹಲ್ಲೆಲೂಯಾ, ಪ್ರೈಸ್ ಲಾರ್ಡ್. ನಮ್ಮ ಮನಸ್ಸು ಬದಲಾಗಬೇಕು, ನಮ್ಮ ನಡತೆ ಬದಲಾಗಬೇಕು, ನಮ್ಮಲ್ಲಿರ್ತಕ್ಕಂಥ ಅವಿಧೇಯತ್ವ ಹೋಗಿ ವಿಧೇಯತೆ ಎನ್ನುವಂಥದ್ದು ಬರಬೇಕು ಪ್ರಿಯರೇ. ನಮ್ಮ ಪೂರ್ವಿಕರು ಏನಾಗಿದ್ದಾರೆ? ಅವಿಧೇಯತೆ ಉಳ್ಳವರಾಗಿದ್ದಾರೆ. ದೇವರಿಗೆ ಭಯಪಡಲಿಲ್ಲ, ದೇವರಿಗೆ ಇಷ್ಟವಾದ ಮಾರ್ಗದಲ್ಲಿ ನಡೆಯಲಿಲ್ಲ, ದೇವರು ಹೇಳಿದಂಥ ಮಾತುಗಳನ್ನ ಕೇಳಲಿಲ್ಲ. ಅದ್ರ ಸಲುವಾಗಿ ಭಕ್ತನು ಹೇಳ್ತಾ ಇದ್ದಾನೆ, ಈ ಹೊತ್ತೆ ಈ ಹೊತ್ತೆ ಈ ಹೊತ್ತೆ ನೀವು ದೇವರ ಶಬ್ದಕ್ಕೆ ಕಿವಿಗೊಡಬೇಕು. ಹಲ್ಲೆಲೂಯಾ. ಅದೇ ಮೂರನೇ ಅಧ್ಯಾಯದಲ್ಲಿ ಏಳನೇ ವಚನದಲ್ಲಿ ನಾವು ನೋಡ್ತಾ ಇದ್ದೇವೆ, ಆದುದರಿಂದ ಪವಿತ್ರಾತ್ಮನು ಹೇಳುವ ಪ್ರಕಾರ ನೀವು ಇವತ್ತು ದೇವರ ಶಬ್ದಕ್ಕೆ ಕಿವಿಗೊಟ್ಟರೆ. ಹಲ್ಲೆಲೂಯಾ. ಅದೇ ಅಧ್ಯಾಯದಲ್ಲಿ ನೋಡ್ತಾ ಇದ್ದೇವೆ ಹದಿನೈದನೇ ವಚನದಲ್ಲಿ, ನೀವು ಇವತ್ತು ದೇವರ ಶಬ್ದಕ್ಕೆ ಕಿವಿಗೊಟ್ಟರೆ. ಹಲ್ಲೆಲೂಯಾ. ದೇವರ ಶಬ್ದಕ್ಕೆ ನಾವು ಕಿವಿಗೊಡುವವರಾಗಬೇಕು. ದೇವರಿಗೆ ವಿಧೇಯತೆಯನ್ನು ತೋರಿಸುವಂಥದ್ದಂದ್ರೆ ಏನ್ರಿ ಪ್ರಿಯರೇ? ಆತನ ಮಾತನ್ನ ಕೈಕೊಂಡು ನಡೆಯುವಂಥದ್ದು. ಮಾತು ಕೇಳುವುದು ಸುಲಭ, ಕೈಕೊಂಡು ನಡೆಯುವುದು ಕಷ್ಟ. ಆದರೆ ಎರಡು ಸಾವಿರದ ಇಪ್ಪತ್ತೊಂದನೇ ವರ್ಷದಲ್ಲಿ ನಾವು ದೃಢವಾದಂಥ ತೀರ್ಮಾನವನ್ನ ತೆಗೆದುಕೊಳ್ಳಬೇಕು. ನಮ್ಮ ಬಾಯಿಂದ ಯಾವುದು ಬರಬಾರ್ದು? ಸುಳ್ಳು ಬರಬಾರ್ದು. ಎಫೆಸದವರಿಗೆ ಬರೆದ ಪತ್ರಿಕೆ ನಾಲ್ಕನೇ ಅಧ್ಯಾಯದಲ್ಲಿ ಇಪ್ಪತ್ತೆರಡನೇ ವಚನದಿಂದ ಹಿಡಿದು ಕೊನೆಯ ವಚನವರೆಗೆ ನೋಡ್ತಾ ಇದ್ದೇವೆ. ನೀವು ಸತ್ಯೋಪದೇಶದಲ್ಲಿ ಬೆಳೆಯುವಂತ ನೀವು ಹೆಂಗಿರಬೇಕು? ಹಳೆಯವರಾಗಿರಬಾರದು, ಹೊಸಬರಾಗಿ ನೀವು ನಡೆದುಕೊಳ್ಳಬೇಕು. ಹಲ್ಲೆಲೂಯಾ. ಹಳೆಯತನವನ್ನೆಲ್ಲ ದೇವ್ರು ಕೇಳ್ತಾ ಇರೋದು ಹೊಸತನ, ಹೊಸದಾಗಿರ್ತಕ್ಕಂಥ ವಿಶ್ವಾಸ, ಹೊಸದಾಗಿರ್ತಕ್ಕಂಥ ನಂಬಿಕೆ, ಹೊಸದಾಗಿರ್ತಕ್ಕಂಥ ಬಲ ಯಾವಾಗ ಹೊಂದಿಕೊಳ್ಳೋಕೆ ಸಾಧ್ಯ? ನಾವು ದೇವರಲ್ಲಿ ಇದ್ದಾಗ. ಹಲ್ಲೆಲೂಯಾ. ದೇವರ ವಾಕ್ಯದಲ್ಲಿ ನಾವು ನೋಡ್ತಾ ಇದ್ದೇವೆ, ಹೊಸ ಬಟ್ಟೆಗಳು ಏನಾಗ್ಬೋದು? ಮಾಸಿ ಹೋಗ್ಬೋದು, ಹಳೆಯದು ಆಗ್ಬೋದು. ಹೊಸ ವರ್ಷ ಅಂದ್ರೆ ಇವತ್ತಿನ ದಿವಸಕ್ಕೆ ಮಾತ್ರ ಸೀಮಿತವಾಗಿರುವಂಥದ್ದು ಅಲ್ಲ. ಹಲ್ಲೆಲೂಯಾ. ಅದರ ಸಲುವಾಗಿ ನಿಕೋದೇಮನು ಬಂದಂಥ ಸಮಯದಲ್ಲಿ ಸ್ವಾಮಿಯವರು ಹೇಳ್ತಾರೆ, ನೀನು ಹೊಸದಾಗಿ ಹುಟ್ಟದಿದ್ದರೆ ದೇವರ ರಾಜ್ಯವನ್ನ ಸೇರಲಾರಿ. ಹಲ್ಲೆಲೂಯಾ. ಹೊಸದಾಗಿ ಹುಟ್ಟುವವರಿಗೆ ಹೊಸದಾದ ಭೂಮಿ, ಹೊಸದಾದ ಆಕಾಶ. ಹಲ್ಲೆಲೂಯಾ. ಪ್ರೇಸ್. ಅದರ ಸಲುವಾಗಿ ಪ್ರಿಯರು, ದೇವರ ವಾಕ್ಯ ಹೇಳ್ತಾ ಇದೆ, ಅವಿಧೇಯತೆ ಯಾವ ವಿಷಯದಲ್ಲಿ ಅವಿಧೇಯತೆ ಇದೆ? ಪ್ರಾರ್ಥನೆ ಮಾಡಬೇಕು ಅಂತೇಳಿ ಹೇಳಿದಾಗಲೂ ಕೂಡ ಪ್ರಾರ್ಥನೆಯನ್ನು ಕೆಲವೊಬ್ರು ಮಾಡಲ್ಲ. ಇವತ್ತಿನ ದಿವಸ ನೀವು ತೀರ್ಮಾನ ತೆಗೆದುಕೊಳ್ಳ್ರಿ, ಒಂದು ಡಿಸಿಷನ್ ಅನ್ನ ತೆಗೆದುಕೊಳ್ಳ್ರಿ. ಎರಡು ಸಾವಿರದ ಇಪ್ಪತ್ತೊಂದನೇ ವರ್ಷದಲ್ಲಿ ನಾನು ಕ್ರಮವಾಗಿ ಪ್ರಾರ್ಥನೆ ಮಾಡ್ತೇನೆ. ಹಲ್ಲೆಲೂಯಾ. ವಾಕ್ಯವನ್ನ ಕೇಳ್ತೇನೆ, ಕೇಳಿದಂಥ ವಾಕ್ಯವನ್ನ ಕೈಕೊಂಡು ನಡೆಯುತ್ತೇನೆ ಎಂಬುದಾಗಿ. ಹಲ್ಲೆಲೂಯಾ. ಸನ್ನಿಧಾನವನ್ನ ಮಿಸ್ ಮಾಡಲಾರ್ದೆ ಕುಟುಂಬ ಸಮೇತವಾಗಿ ನಾನು ಸನ್ನಿಧಾನಕ್ಕೆ ಬರುತ್ತೇನೆ. ಯೆಹೋಶುವನ ಸಾಕ್ಷಿ ಏನು? ನಾನು ನನ್ನ ಮನೆಯವರು. ಇಪ್ಪತ್ನಾಲ್ಕನೇ ಅಧ್ಯಾಯ ಯೆಹೋಶುವನ ಗ್ರಂಥದಲ್ಲಿ ನಾವು ನೋಡ್ತಾ ಇದ್ದೇವೆ, ನಾನು ನನ್ನ ಮನೆಯವರು ಯೆಹೋವನನ್ನೇ ಸೇವಿಸುವೆವು. ಹಲ್ಲೆಲೂಯಾ. Praise Lord. ಅವಿಧೇಯತೆ ನಮ್ಮನ್ನು ಏನ್ ಮಾಡುತ್ತ್ರಿ? ಅವಿಧೇಯತೆ ನಮ್ಮನ್ನು ಏನ್ ಮಾಡುತ್ತೆ? ದೇವರಿಂದ ದೂರ ಮಾಡುವಂಥದ್ದು ಮಾತ್ರವಲ್ಲ, ಇಹಲೋಕದ ಕಡೆಗೆ ನಡೆಸಿ, ಈ ಲೋಕದ ಆಚಾರ ಸಂಪ್ರದಾಯ ಪದ್ಧತಿಗಳ ಕಡೆಗೆ ನಡೆಸಿ, ಕೊನೆಗೆ ಅದು ಎಲ್ಲಿಗೆ ದಾರಿಗೆ, ಯಾವ ದಾರಿಗೆ ಕಳುಹಿಸಿತದು? ನರಕದ ದಾರಿಗೆ. ಹಲ್ಲೆಲೂಯಾ. Praise Lord. ಇವತ್ತು ಬೆಳಗ್ಗೆ ವಚನ ಬಂತು, ಇಕ್ಕಟ್ಟಾದ ಬಾಗಿಲಿನಿಂದ ಹೋಗುವುದಕ್ಕೆ ನೀವು ಪ್ರಯಾಸ ಪಡ್ರಿ. ಹಲ್ಲೆಲೂಯಾ. ಕಷ್ಟ ಪ್ರಯಾಸ ಇರಲಾರ್ದೆ ಯಾವುದು ಕೂಡ ಬರಲ್ಲ. ಅದ್ರ ಸಲುವಾಗಿ ಜ್ಞಾನೋಕ್ತಿಗಳ ಪುಸ್ತಕದಲ್ಲಿ ಒಂದು ಮಾತಿರುತ್ತೆ, ಏನಂತ ಹೇಳಂದ್ರೆ, ಚುರುಕುಗೈಯವನಿಗೆ ಆಶೀರ್ವಾದ, ಜೋಲ್ಗೈಯವನಿಗೆ ಬಡತನ ಅಂತೇಳಿ. ಹಲ್ಲೆಲೂಯಾ. ಕೈ ಯಾರು ಚುರುಕಿರ್ತಾವೋ, ಕೆಲಸಗಳನ್ನು ಯಾರು ಮಾಡ್ತಾ ಇರ್ತಾರೋ ಅವ್ರಿಗೇನ್ರಿ ಆಶೀರ್ವಾದ ಇರುತ್ತೆ. ಹಲ್ಲೆಲೂಯಾ. ಜೋಲ್ಗೈಯವನಿಗೆ, ಸೋಮಾರಿಗೆ ಆಶೀರ್ವಾದ ಇರೋದಕ್ಕೆ ಸಾಧ್ಯ ಇಲ್ಲ. ಮತ್ತೆ ಇನ್ನೊಂದು ಕಡೆ ಹೇಳುತ್ತೆ, ದುಡಿದು ಕೂಡಿಸಿಕೊಂಡವನಿಗೆ ಏನ್ ಮಾಡುತ್ತೆ? ಉಳಿಯುತ್ತೆ. ಸ- ಸುಲಭವಾಗಿ ಸಿಕ್ಕಿರ್ತಕ್ಕಂಥ ಸಂಪತ್ತೇನಾಗುತ್ತೆ? ಕ್ಷಯಿ, ಕ್ಷಣಿಕವಾಗಿ ಅದೇನು ಕ್ಷಣಿಸಿ ಹೋಗುತ್ತೆ, ಕ್ಷಯಿಸಿ ಹೋಗುತ್ತೆ ಅಂತೇಳಿ. ಹಲ್ಲೆಲೂಯಾ, ಪ್ರೈಸ್ ಲಾರ್ಡ್. ಅದ್ರ ಸಲುವಾಗಿ ನಾವು ನೋಡ್ತಾ ಇದ್ದೇವೆ ದೇವ್ರ ವಾಕ್ಯದಲ್ಲಿ ಪ್ರಿಯರೇ, ಅವಿಧೇಯತೆ ಎಷ್ಟು ಮಾತ್ರಕ್ಕೂ ನಮ್ಮಲ್ಲಿ ಇರಬಾರ್ದು. ಅವಿಧೇಯತೆಯನ್ನು ಎಷ್ಟು ಮಾತ್ರಕ್ಕೂ ನಾವು ಮಾಡುವವರಾಗಬಾರ್ದು, ವಿಧೇಯತೆ ಉಳ್ಳವರಾಗಿ ಇರಬೇಕು. ಎರಡು ಸಾವಿರದ ಇಪ್ಪತ್ತೊಂದನೇ ವರ್ಷದಲ್ಲಿ ನಾವೇನ್ ಮಾಡಬೇಕು? ಪ್ರಾರ್ಥನೆಯನ್ನ ಮಾಡುವವರಾಗಬೇಕು. ಬೇಡಿಕೊಳ್ಳಿರಿ, ನಿಮಗೆ ದೊರೆಯುತ್ತೆ. ಯಾಕಂದ್ರೆ ಬೇಡಿಕೊಳ್ಳುವ ಪ್ರತಿಯೊಬ್ಬನು ಒಂದು ತಾನೆ. ಯಾರ ಹೆಸರಿನಲ್ಲಿ ಬೇಡಿಕೊಳ್ಳಬೇಕು? ಯಾರಿಗೆ ಬೇಡಿಕೊಳ್ಳಬೇಕು? ಯೇಸು ಕ್ರಿಸ್ತನ ನಾಮದಲ್ಲಿ ತಂದೆಯಾದ ದೇವರಿಗೆ. ಹಲ್ಲೆಲೂಯಾ, ಪ್ರೈಸ್ ಲಾರ್ಡ್. ದೇವರ ವಾಕ್ಯ ಹೇಳ್ತಾ ಇದೆ ಸ್ಪಷ್ಟವಾಗಿ, ಅಪನಂಬಿಕೆ ಹೋಗಬೇಕು, ನಂಬಿಕೆ ಎನ್ನುವಂಥದ್ದು ಬರಬೇಕು. ನಂಬಿಕೆ ವಿಷಯದಲ್ಲಿ ನಾವು ನೂತನವಾಗಿ ಹುಟ್ಟಬೇಕು. ಸ್ವಾಮಿಯ ಬಳಿಗೆ ಒಬ್ಬ ಆ, ತಂದೆ ತನ್ನ ಮಗನನ್ನ ಕರೆದುಕೊಂಡು ಬಂದ. ಹಲ್ಲೆಲೂಯಾ. ಆತನಿಗೆ ನಂಬಿಕೆನೇ ಇಲ್ಲ. ಹಲ್ಲೆಲೂಯಾ. ಶಿಷ್ಯರ ಬಳಿಗೆ ಕರೆದುಕೊಂಡು ಬಂದ ಸ್ವಾಮಿಯವರು ಬೆಟ್ಟದ ಮೇಲೆ ಏರಿದ್ರು. ಆ ಸಮಯದಲ್ಲಿ ಶಿಷ್ಯರು ಆ ವ್ಯಕ್ತಿಯನ್ನು ಗುಣ ಮಾಡಲಿಕ್ಕೆ ಆಗಲಿಲ್ಲ. ಒಂಬತ್ತನೇ ಅಧ್ಯಾಯ ಮಾರ್ಕನ ಬರೆದ ಸುವಾರ್ತೆಯಲ್ಲಿ ನೀವು ಅದರ ಕುರಿತಾಗಿ ನೋಡ್ತೀರಿ ಪ್ರಿಯರೇ. ಆವಾಗ ಸ್ವಾಮಿ ಬೆಟ್ಟದಿಂದ ಕೆಳಗಡೆ ಇಳಿದು ಬಂದಾಗ ಸ್ವಾಮಿಯ ಬಳಿಗೆ ಕರ್ಕೊಂಡ್ಬಂದು ಹೇಳ್ತಾನೆ ಆ ತಂದೆ ಏನಂತೇಳಿ, ನಿನ್ನ ಶಿಷ್ಯರ ಬಳಿಗೆ ಕರ್ಕೊಂಡೋದಿ, ಆದ್ರೆ ನಿನ್ನ ಶಿಷ್ಯರು ಸ್ವಸ್ಥ ಮಾಡಲಿಕ್ಕೆ ಆಗ್ಲಿಲ್ಲ ಅಂತೇಳಿ. ಏನಂತ ಹೇಳಂತಾರೆ? ನಿನ್ನ ಶಿಷ್ಯರು ಸ್ವಸ್ಥ ಮಾಡಲಿಕ್ಕೆ ಆಗ್ಲಿಲ್ಲ. ಆ ಸಮಯದಲ್ಲಿ ನಾವು ನೋಡ್ತಾ ಇದ್ದೇವೆ, ಸ್ವಾಮಿಯವರಿಗೆ ನಿನ್ನ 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 ಕೈಲಿ ಆಗುವ ಆಗಿದ್ರೆ ನೀನು ಕೂಡ ಸ್ವಸ್ಥ ಮಾಡ್ಬೋದು ಎಂಬುದಾಗಿ ಕೇಳಿದಾಗ ಸ್ವಾಮಿಯವರು ಒಂದು ಮಾತು ಹೇಳ್ತಾ ಇದ್ದಾರೆ, ನನ್ನ ಕೈಲಿ ಆಗುವ ಆಗಿದ್ದರೆ ಎಂಬುದಾಗಿ ನೀನು ಹೇಳುತ್ತೀಯೋ, ನಂಬುವವನಿಗೆ ಎಲ್ಲ ಆಗುವುದು. ನಂಬಿಕೆ ನೀನು ಇಡುವುದಾದರೆ ದೇವರು ಕಾರ್ಯವನ್ನ ಮಾಡ್ತಾನೆ ಪ್ರಿಯರೇ. ಹಲ್ಲೆಲೂಯಾ, ಪ್ರೈಸ್ ಲಾರ್ಡ್. ಅವಿಧೇಯತೆಯಿಂದ ಆ ವ್ಯಕ್ತಿ ಬಂದಿದ್ದಾನೆ ಪ್ರಿಯರೇ. Hallelujah, praise lord. ಅದ್ಭುತ ಕಾರ್ಯಗಳು ಪ್ರಾರ್ಥನೆ ಮಾಡುವಾಗ ಆಗ್ತವೆ. ಯಾಕಾಗಲ್ಲ ಗೊತ್ತಾ? ಅಲ್ಲಿ ಬಂದಿರತಕ್ಕಂಥವ್ರಿಗೆ ವಿಶ್ವಾಸ ಇರಲ್ಲ. ಯಾರು ಕರೆದುಕೊಂಡು ಬಂದಿದ್ದಾರೆ, ಯಾರು ಬಂದಿದ್ದಾರೆ ಅವರಿಗೆ ವಿಶ್ವಾಸ ಇರಲ್ಲ. ಎರಡನೆಯದಾಗಿ ಸ್ವಸ್ಥ ಮಾಡುವಂಥ ದೈವ ಸೇವಕರಿಗೆ ದೇವರ ಮೇಲೆ ವಿಶ್ವಾಸ ಇರಲ್ಲ. ಹಲ್ಲೆಲೂಯಾ, ಪ್ರೈಸ್ ಲಾರ್ಡ್. ಮತ್ತೆ ಮೂರನೇದಾಗಿ ಪ್ರಾರ್ಥನೆ ಮಾಡುವಂಥವ್ರು ಹೆಂಗಿರಬೇಕು? ಹೆಂಗಿರಬೇಕು? ಕುಟುಂಬ ಉಳ್ಳವರಾಗಿ, ಆ, ಆ, ತನ್ನ ಆ, ಹೆಂಡತಿಯನ್ನ ಸರಿಯಾದ ರೀತಿಯಲ್ಲಿ ನೋಡಿಕೊಳ್ಳುವವನಾಗಿ ಇರುವಾಗ ಅವನ ಪ್ರಾರ್ಥನೆಗೆ ಯಾವ ಅಡ್ಡಿಯೂ ಕೂಡ ಆಗುವುದಿಲ್ಲ. ಮೊದಲನೇ ಪೇತ್ರನ ಪತ್ರಿಕೆಯಲ್ಲಿ ಅದರ ಕುರಿತಾಗಿ ನಾವು ನೋಡ್ತೀವಿ ಪ್ರಿಯರೇ. ಹಲ್ಲೆಲೂಯಾ. Praise the Lord. ಅನೇಕವಾದಂಥ ವಿಷಯಗಳು ಸತ್ಯವೇದದಲ್ಲಿ ಏನಾಗಿದ್ದಾವ್ರಿ, ಮಾರ್ಮಿಕವಾಗಿ ಬರೆಯಲ್ಪಟ್ಟಿದ್ದಾವೆ. ಅದನ್ನು ನಾವು ಎಕ್ಕಿ ಎಕ್ಕಿ ತೆಗಿಬೇಕು. ಈ ತಂದೆಗೆ ಏನಿದೆ? ಅವಿಶ್ವಾಸ ಇದೆ, ದೇವರ ಮೇಲೆ ವಿಶ್ವಾಸ ಇಲ್ಲ, ನನ್ನ ಮಗ ಸ್ವಸ್ಥನಾಗ್ತಾನೆ ಎನ್ನುವಂತ ವಿಶ್ವಾಸ ಇಲ್ಲ. ಆದರೆ ಯಾವಾಗ ಸ್ವಾಮಿಯವರು ಹೇಳಿದ್ರು, ಆ ತಂದೆ ಒಂದು ಮಾತನ್ನು ಹೇಳ್ತಾ ಇದ್ದಾನೆ, ಏನಂತೇಳಿ, ನಾನು ನಂಬುತ್ತೇನೆ, ಒಂದು ವೇಳೆ ನನಗೆ ನಂಬಿಕೆ ಕಡಿಮೆ ಆದರೆ ನನ್ನ ನಂಬಿಕೆಯನ್ನು ನೀನೇ ಹೆಚ್ಚಿಸು, ನನಗೆ ಸಹಾಯ ಮಾಡು ಎಂಬುದಾಗಿ. ಹಲ್ಲೆಲೂಯಾ. Praise the Lord. ನಮ್ಮ ಅವಿಶ್ವಾಸ ಹೋಗಿ ನಾವು ವಿಶ್ವಾಸದಲ್ಲಿ ಹೊಸಬರಾಗಿ ಎರಡು ಸಾವಿರದ ಇಪ್ಪತ್ತೊಂದನೇ ವರ್ಷದಲ್ಲಿ ನಾವು ನಡೆದುಕೊಳ್ಳುವವರಾಗಬೇಕು ಪ್ರಿಯರೇ. ದೇವರ ವಾಕ್ಯದಲ್ಲಿ ನಾವು ನೋಡ್ತಾ ಇದ್ದೇವೆ ಸತ್ಯವೇದದಲ್ಲಿ. ಅವಾಗ ಸ್ವಾಮಿಯವರು ಒಂದು ಮಾತನ್ನು ಹೇಳ್ತಾರೆ, ಆ ದೆವ್ವದ ಆತ್ಮ ಬಿಟ್ಟು ತೊಲಗಿಸಲ್ಪಟ್ಟು ಆ ವ್ಯಕ್ತಿ ಸತ್ತು ಹೋದ ರೀತಿಯಲ್ಲಿ ಆ ಹುಡುಗ ಬಿದ್ದಿರ್ಬೇಕಾದ್ರೆ ಎಲ್ಲರೂ ಮಾತಾಡ್ತಾರೆ, ಹುಡುಗ ಏನಾದ, ಸತ್ತು ಹೋದ ಅಂತೇಳಿ. ಹಲ್ಲೆಲೂಯಾ. ಆದರೆ ಸ್ವಾಮಿ ಅವನ್ನ ಕರೆದುಕೊಂಡು ಅವನು ಎಬ್ಬಿಸಿದಂಥ ಸಮಯದಲ್ಲಿ ಅವನಿಗೆ ಪುನಃ ಏನ್ ಬಂತು? ಜೀವ ಬಂತು. ಎಲ್ಲರೂ ಆಶ್ಚರ್ಯಪಟ್ಟರು, ಅವನಿಗಿರ್ತಕ್ಕಂಥ ರೋಗವೆಲ್ಲ ಹೊರಟೋಯ್ತು ಪ್ರಿಯರೇ. ಹಲ್ಲೆಲೂಯಾ. ಒಂದು ವೇಳೆ ಅಪನಂಬಿಕೆ ಎನ್ನುವಂಥದ್ದು ನಮ್ಮಲ್ಲಿ ಇದ್ರೆ ಆ ನಂಬಿಕೆಯನ್ನು ನಾವು ಅಪನಂಬಿಕೆಯನ್ನು ದೂರ ಮಾಡಬೇಕು. ನಂಬಿಕೆಯಲ್ಲಿ ನಾವು ಅಪ್ಗ್ರೇಡ್ ಆಗಬೇಕು. ನಂಬಿಕೆಯನ್ನು ನಾವು ದೇವರ ಹತ್ರ ಬೇಡಿಕೊಳ್ಳಬೇಕು. ಹಲ್ಲೆಲೂಯಾ. Praise Lord. ನಂಬಿಕೆ ಸುಮ್ಮನೆ ಬರುವಂಥದ್ದಲ್ಲ. ಯಾವುದೇ ಕೆಲಸ ಆಗಿರಲಿ ಪ್ರಯಾಸ ಪಡಲಾರದೆ ಪ್ರತಿಫಲವನ್ನು ನಾವು ಪಡೆದುಕೊಳ್ಳೋದಕ್ಕೆ ಸಾಧ್ಯನೇ ಇಲ್ಲ. ಹಲ್ಲೆಲೂಯಾ. Praise the Lord. ಆ ತಂದೆ ಹೇಳ್ತಾ ಇದ್ದಾನೆ, ನನಗೆ ಸಹಾಯ ಮಾಡು, ನನಗೆ ನಂಬಿಕೆಯನ್ನ ಹೆಚ್ಚಿಸು ಎಂಬುದಾಗಿ. ಎರಡನೇದಾಗಿ ಸ್ವಾಮಿಯವರ ಹತ್ರನೇ ಇರ್ತಕ್ಕಂಥ ಹನ್ನೆರಡು ಶಿಷ್ಯರಲ್ಲಿ ಒಬ್ಬ ಶಿಷ್ಯ ಪ್ರಿಯರೇ, ಯೇಸು ಪುನರುತ್ಥಾನನಾಗಿ ಮೃತ್ಯುಂಜಯನಾಗಿ ಮೂರನೇ ದಿವಸದಲ್ಲಿ ಎದ್ದು ಬಂದಾಗ ಶಿಷ್ಯರು ಯಾರು ಕೂಡ ನಂಬಲಿಲ್ಲ. ಅವ್ರು ಏನಾದರೂ ದೇವ್ರ ಮೇಲೇನೆ ಏನ್ ಮಾಡಿದ್ರಿ? ಅಪನಂಬಿಕೆ ಇಟ್ಕೊಂಡ್ರು. ದೇವರು ಅವರನ್ನ ಪರಾಂಬರಿಸಿ ಅವರನ್ನ ಹುಡುಕಿಕೊಂಡು ಪುನಃ ಆತ ಕೊಠಡಿಯಲ್ಲಿ ಪ್ರತ್ಯಕ್ಷನಾದಂಥ ಸಮಯದಲ್ಲಿ, ಆ ಸಮಯದಲ್ಲಿ ಒಬ್ಬ ಶಿಷ್ಯ ಇರಲಿಲ್ಲ. ಯಾರಾತ? ತೋಮ. ಹಲ್ಲೆಲೂಯಾ. ಡೌಟಿಂಗ್ ಥಾಮಸ್ ಅಂತಾರೆ. ಏನ್ರಿ? ಅನುಮಾನದ ತೋಮ ಮತ್ತೆ ಅಪನಂಬಿಕೆಯ ತೋಮ. ಹಲ್ಲೆಲೂಯಾ. ಆ ತೋಮ ಇರೋದಿಲ್ಲ. ಆ ಸಮಯದಲ್ಲಿ ಏನಾಗುತ್ತಂದ್ರೆ, ಎಂಟು ದಿವಸಗಳಾದ ಮೇಲೆ, ಯೋಹಾನ್ ಬರೆದ ಸುವಾರ್ತೆ ಇಪ್ಪತ್ತನೇ ಅಧ್ಯಾಯದಲ್ಲಿ ನಾವು ನೋಡ್ತಾ ಇದ್ದೇವೆ, ಎಂಟು ದಿವಸಗಳಾದ ಮೇಲೆ ಎಲ್ಲಾ ಶಿಷ್ಯರು ಇರ್ತಾರೆ, ತೋಮನು ಕೂಡ ಇರ್ತಾನೆ. ಅಲ್ಲಿ ಇಸ್ಕಾರಿಯೋತ ಯೂದ ಇರಲ್ಲ. ಯಾಕಂದ್ರೆ ಅಷ್ಟೊತ್ತಿಗೆ ಇಸ್ಕಾರಿಯೋತ ಯೂದ ಏನ್ ಮಾಡಿರ್ತಾನೆ? ನೇಣು ಹಾಕಿಕೊಂಡು ಸತ್ತು ಹೋಗಿರ್ತಾನೆ, ಆತ್ಮಹತ್ಯೆ ಮಾಡಿಕೊಂಡಿರ್ತಾನೆ ಅವನು ಮಾಡಿರ್ತಕ್ಕಂಥ ಕಾರ್ಯಕ್ಕೋಸ್ಕರವಾಗಿ. ಹಲ್ಲೆಲೂಯಾ. Praise the Lord. ನಾವು ನೋಡ್ತಾ ಇದ್ದೇವೆ, ಅವಾಗ ಯೇಸು ಪ್ರತ್ಯಕ್ಷವಾಗಿ, ಅದಕ್ಕಿಂತ ಮುಂಚೆ ತೋಮ ಹೇಳಿರ್ತಾನೆ, ನೀವು ಎಷ್ಟು ಹೇಳಿದ್ರು ಕೂಡ ಸ್ವಾಮಿ ಎದ್ದು ಬಂದಿದ್ದಾನೆ ಅಂತೇಳಿ ನಾನು ಸತ್ರು ಕೂಡ ನಂಬಲ್ಲ.
ಯಾಕೆ ನಂಬಲ್ಲ ಅಂದ್ರೆ ನಾನು ನೋಡಿಲ್ಲ, ಅದ್ರ ಸಲುವಾಗಿ ನಾನು ನಂಬಲ್ಲ. ಒಂದು ವೇಳೆ ಸ್ವಾಮಿ ಬಂದ್ರೆ ನಾನು ಆತನ ಕೈಗಳಲ್ಲಿ ಆಗಿರ್ತಕ್ಕಂಥ ಗಾಯಗಳಲ್ಲಿ ನನ್ನ ಬೆರಳನ್ನ ಇಡಬೇಕು, ಪಕ್ಕೆಯಲ್ಲಿರ್ತಕ್ಕಂಥ ಒಂದು ಸ್ಥಳದಲ್ಲಿ ಆಗಿರ್ತಕ್ಕಂಥ ಬಲ್ಲೆಯ ಇರಿತದಲ್ಲಿ ನನ್ನ ಕೈಯನ್ನ ಹಾಕದ ಹೊರತು ನಾನು ನಂಬುವುದೇ ಇಲ್ಲ ಎಂಬುದಾಗಿ ಹೇಳಿದ ಪ್ರಿಯರು ಯಾರು? ತೋಮ. ಹಲ್ಲೆಲೂಯಾ. ದೇವರ ವಾಕ್ಯದಲ್ಲಿ ನಾವು ನೋಡ್ತಾ ಇದ್ದೇವೆ, ಸತ್ಯವೇದ ಹೇಳ್ತಾ ಇದ್ದೇವೆ ಸ್ಪಷ್ಟವಾಗಿ. ಏನಂತ ಹೇಳಿ ಅಂತಂದ್ರೆ, ಆ ಸಮಯದಲ್ಲಿ ಸ್ವಾಮಿ ಪ್ರತ್ಯಕ್ಷನಾಗಿ ಎಂಟು ದಿವಸಗಳು ಕಳೆದ ಮೇಲೆ ಪ್ರತ್ಯಕ್ಷನಾದಾಗ ಅವಾಗ ತೋಮ ನೋಡ್ತಾನೆ. ನೋಡಿ ಏನ್ ಮಾಡ್ತಾನ್ರಿ, ಮೊಣಕಾಲೂರು ಕೂತ್ಕೊಳ್ತಾನೆ. ಕೂತ್ಕೊಂಡು ಸ್ವಾಮಿಯವರು ಕರೀತಾರೆ, ತೋಮನೆ ಈಗಲಾದರೂ ನೀನೇನು ಮಾಡು, ನನ್ನ ಕೈಗಳಲ್ಲಿ ನಿನ್ನ ಬೆರಳನ್ನು ಹಾಕು, ನನ್ನ ಪಕ್ಕೆಯಲ್ಲಿ ನಿನ್ನ ಕೈಯನ್ನು ಹಾಕು, ನಂಬುವವನಾಗು, ನಂಬದವನಾಗಿ ಇರಬೇಡ ಎಂಬುದಾಗಿ. ಆವಾಗ ಸ್ವಾ ಆ ತೋಮ ಒಂದು ಮಾತು ಹೇಳ್ತಾನೆ ಪ್ರೇರಿ. ಎಂತಹ ಮಾತು ಅಂದರೆ, ನನ್ನ ಸ್ವಾಮಿ ನನ್ನ ದೇವರು. ಹಲ್ಲೆಲೂಯಾ. ಆತನು ಏನಾಗಿದ್ದಾನೆ? ದೇವರಾಗಿದ್ದಾನೆ. ಹಲ್ಲೆಲೂಯಾ. ನನ್ನ ಸ್ವಾಮಿ ನನ್ನ ದೇವರು ಎಂಬುದಾಗಿ ಯಾರು ಹೊಗಳಿದ್ರಿ? ಯಾರು ಹೇಳಿದ್ರು? ತೋಮನು ಹೇಳಿದ ಪ್ರಿಯರೇ. ಹಲ್ಲೆಲೂಯಾ, ಪ್ರೇಸ್ ಲಾರ್ಡ್. ಅದರ ಸಲುವಾಗಿ ನಾವು ನೋಡ್ತಾ ಇದ್ದೇವೆ, ಸತ್ಯವೇದ ಹೇಳ್ತಾ ಇದೆ, ಈಗಲಾದರೂ ನೀನು ನಂಬುವವನಾಗು, ನಂಬದವನಾಗಿ ಇರಬೇಡ. ನೋಡಿ ನಂಬುವವನಿಗಿಂತ ನೋಡದೇ ನಂಬಿದವನು ಏನಂತೆ? ಧನ್ಯನು. ಹಲ್ಲೆಲೂಯಾ, ಪ್ರೇಸ್ ಲಾರ್ಡ್. ಅದರ ಸಲುವಾಗಿ ಪ್ರೇಯರ್ ಸತ್ಯವೇದದಲ್ಲಿ ನಾವು ನೋಡ್ತಾ ಇದ್ದೇವೆ, ಯೇಸು ಕ್ರಿಸ್ತನ ಹೊರತಾಗಿ ದೇವರು ಯಾರು ಕೂಡ ಇಲ್ಲವೇ ಇಲ್ಲ. ಮಾ ರಹಸ್ಯವಾಗಿ ಇಡಲ್ಪಟ್ಟ ಹೆಸರು ಯಾವುದ್ರಿ? ಯೇಸು ಕ್ರಿಸ್ತನು. ಅದನ್ನು ನಾವು ತಿಳಿದುಕೊಳ್ಳಬೇಕು. ಹಳೆಯ ಒಡಂಬಡಿಕೆಯಲ್ಲಿ ದೇವರು ಶರೀರ ಅವತಾರಿಯಾಗಿ, ನರ ಅವತಾರಿಯಾಗಿ ಈ ಲೋಕಕ್ಕೆ ಹೊರಟು ಬಂದು ಮನುಷ್ಯರ ಮೋಕ್ಷಕ್ಕೋಸ್ಕರವಾಗಿ ತನ್ನ ದೇಹವನ್ನ, ತನ್ನ ಪ್ರಾಣವನ್ನ, ತನ್ನ ರಕ್ತವನ್ನ ಏನ್ ಮಾಡ್ತಾನೆ? ಕೊಡುತ್ತಾನೆ. ಮರಣವನ್ನ ಮರಣಿಸಿ ಮೃತ್ಯುಂಜಯನಾಗಿ ಎದ್ದು ಬರ್ತಾನೆ. ಅದುವೇ ನಮ್ಮ ನಿರೀಕ್ಷೆಯಾಗಿದೆ. ಪುನರುತ್ಥಾನವೇ ನಮ್ಮ ನಿರೀಕ್ಷೆಯಾಗಿದೆ. ಸತ್ತವರು ಎದ್ದು ಬರಲಾರದೆ ಹೋದ್ರೆ ಕ್ರಿಸ್ತನನ್ನು ನಂಬುವುದರಲ್ಲಿ ಯಾವ ಉಪಯೋಗ ಕೂಡ ಇಲ್ಲ ಎಂಬುದಾಗಿ ಪೌಲನು ಸಾರಿ ಸಾರಿ ಹೇಳ್ತಾನೆ ಪ್ರಿಯರ ಪತ್ರಿಕೆಗಳಲ್ಲಿ. ಹಲ್ಲೆಲೂಯಾ. ನಮ್ಮ ನಿರೀಕ್ಷೆ ಒಂದೇ, ಯೇಸು ಎದ್ದು ಬಂದಿದ್ದಾನೆ. ಆತನ ಮಕ್ಕಳಾದ ನಮ್ಮನ್ನು ಕೂಡ ಆತನು ಎಬ್ಬಿಸಿ ಹೊಸದಾಗಿರ್ತಕ್ಕಂಥ ಲೋಕಕ್ಕೆ ಕರೆದುಕೊಂಡು ಹೋಗ್ತಾನೆ. ಹಲ್ಲೆಲೂಯಾ. ನಾವು ನಂಬುವವರಾಗಬೇಕು, ನಂಬಲಾರದವರು ಆಗ್ಬಾರ್ದು ಪ್ರಿಯರ. ದೇವರ ವಾಕ್ಯದಲ್ಲಿ ನಾವು ನೋಡ್ತಾ ಇದ್ದೇವೆ, ಸತ್ಯವೇದ ಹೇಳ್ತಾ ಇದೆ, ಅವರು ಅವಿಧೇಯರಾದ್ರಂತೆ. ಆದ್ರೆ ನಾವು ಅವಿಧೇಯತೆಯನ್ನ ಬಿಡಬೇಕು. ಅವಿಧೇಯ ಅವಿಧೇಯತೆ ಉಳ್ಳವರಾಗಿ ನಾವು ಇರಬಾರದು ಎಂಬುದಾಗಿ. ಹಲ್ಲೆಲೂಯಾ. ಅವಿಧೇಯತೆ, ಅವಿಶ್ವಾಸ ಎನ್ನುವಂಥದ್ದು ಏನಾಗ್ಬೇಕ್ರಿ? ಬದಲಾವಣೆ ಆಗಬೇಕು. ವಿಶ್ವಾಸದಲ್ಲಿ ನಾವು ಬರುವವರಾಗಬೇಕು. ಸತ್ಯವೇದ ಸ್ಪಷ್ಟವಾಗಿ ತಿಳಿಸ್ತಾ ಇದೆ. ಹೊಸಬರಾಗಿ ನಾವು ಏನು ಮಾಡೋಣ? ನಡೆದುಕೊಳ್ಳೋಣ, ಪ್ರಾರ್ಥನೆ ಮಾಡುವವರಾಗೋಣ, ಹಾಡುಗಳನ್ನು ಹಾಡುವವರಾಗೋಣ, ಕ್ರಮವಾಗಿ ಆರಾಧನೆಗೆ ಬರುವವರಾಗೋಣ. ನಾವು ದೇವರಿಗೆ ಬರ್ತಾ ಇದ್ದೇವೆ ಎಂಬುದಾಗಿ ನಾವು ತಿಳಿದುಕೊಳ್ಳೋಣ. ಇಲ್ಲಿ ಮಾಡಿರುವಂಥದ್ದು ಕಾರ್ಯ ದೇವರು ಆವತ್ತಿನ ದಿವಸ ಏನು ಮಾಡ್ತಾನೆ? ನಿನಗೆ ಬಹುಮಾನವನ್ನ ಕೊಡ್ತಾನೆ ಪ್ರಿಯರೇ. ಹಲ್ಲೆಲೂಯಾ, ಪ್ರೇಸ್ ಲಾರ್ಡ್. ಅದರ ಸಲುವಾಗಿ ವಾಕ್ಯದಲ್ಲಿ ನಾವು ನೋಡ್ತಾ ಇದೆ, ಸತ್ಯವೇದ ಹೇಳ್ತಾ ಇದೆ, ನಮ್ಮ ಪೂರ್ವಿಕರು ಅವಿಧೇಯರಾದರೂ ನಾವು ಅವಿಧೇಯರಾಗಿರುವಂಥದ್ದು ಬೇಡ, ದೇವರಿಗೆ ವಿಧೇಯತೆ ಉಳ್ಳವರಾಗೋಣ. ದೇವರು ಯಾವುದಕ್ಕೆ ಮೆಚ್ತಾನಂತೆ? ವಿಧೇಯತ್ವಕ್ಕೆ ಮೆಚ್ಚುವಷ್ಟು ಯಜ್ಞ ಹೋಮಗಳಿಗೆ ಮೆಚ್ಚುತ್ತಾನ. ಮೊದಲನೇ ಸಮುವೇಲನ ಗ್ರಂಥ ಹದಿನೈದನೇ ಅಧ್ಯಾಯ ಇಪ್ಪತ್ತೆರಡು ಇಪ್ಪತ್ತ್ಮೂರನೇ ವಾಕ್ಯದಲ್ಲಿ ನಾವು ನೋಡ್ತಾ ಇದ್ದೇವೆ ಪ್ರಿಯರ್. ಕಾರಣ ಒಂದೇ, ದೇವರಿಗೆ ವಿಧೇಯತೆ ಬಹಳ ಮುಖ್ಯ. ಪೂರ್ವದಲ್ಲಿ ದೇವರು ಆರಂಭದಲ್ಲಿ ಆದಾಮ ಅವಳನ್ನು ಉಂಟು ಮಾಡಿದ ಸಮಯದಲ್ಲಿ ಅವರು ವಿಧೇಯತೆಯನ್ನು ತೋರಿಸಿದರೆ ಇಷ್ಟೆಲ್ಲ ಕಷ್ಟ ನಷ್ಟಗಳು ನಾವು ಅನುಭವಿಸುವಂಥದ್ದು ಬೇಕಾಗಿದ್ದಿಲ್ಲ. ಹಲ್ಲೆಲೂಯಾ, ಪ್ರೈಸ್ ಲಾರ್ಡ್. ಅದರ ಸಲುವಾಗಿ ಪ್ರಿಯರೇ, ಇವತ್ತಿನ ದಿವಸ ಒಂದೇ ಅಂಶ, ನಾವೇನು ಮಾಡೋಣ? ಅವಿಧೇಯತೆಯನ್ನು ನಮ್ಮಿಂದ ತೊಲಗಿಸೋಣ, ವಿಧೇಯತೆ ಉಳ್ಳವರಾಗಿ ನಾವು ನಡೆಯೋಣ, ಪೂರ್ವ ಸ್ವಭಾವಗಳೆಲ್ಲವನ್ನ ಶಿಲುಬೆಗೆ ಹಾಕೋಣ. ಎರಡು ಸಾವಿರದ ಇಪ್ಪತ್ತೊಂದನೇ ವರ್ಷದಲ್ಲಿ ಇದು ಮೊದಲನೇ ವಾರ, ಇನ್ನ ಐವತ್ತೊಂದು ವಾರಗಳು ನಮಗೆ ಇದಾವೆ. ಹಲ್ಲೆಲೂಯಾ. ಐವತ್ತೊಂದು ದಿವಸ ಕ್ರಮ ತಪ್ಪದೆ ಒಂದು ಕ್ರಮವನ್ನು ಇಟ್ಟುಕೊಂಡವರಾಗಿ, ಒಬ್ಬರೇ ಅಲ್ಲ, ಕುಟುಂಬ ಸಮೇತರಾಗಿ ನಾವು ದೇವರ ಒಂದು ಸನ್ನಿಧಾನದಲ್ಲಿ ಕಾಣಿಸಿಕೊಳ್ಳಬೇಕು. ಹಲ್ಲೆಲೂಯಾ, ಪ್ರೈಸ್ the lord. ಮನೆಯಲ್ಲಿ ಏನಾದರೂ ಫಂಕ್ಷನ್ ಇದ್ರಪ್ಪ ಅಂದ್ರೆ ಹೆಂಗೆ ಭಾಗ ಭಾಗವಹಿಸ್ತೀರಿ? ಹೆಂಗೆ ಭಾಗವಹಿಸ್ತೀರಿ? ಕುಟುಂಬವಾಗಿ. ದೇವರ ಕರೆ ಒಂದೇ, ಎಲ್ಲರೂ ಬರಬೇಕು, ಮನೆ ತುಂಬಬೇಕು. ಹಲ್ಲೆಲೂಯಾ. ಕೊನೆಯ ವಾಕ್ಯವನ್ನು ಓದಿಕೊಳ್ಳೋಣ ಈ ಸಮಯದಲ್ಲಿ. ಮತ್ತಾಯನ ಬರೆಸುವಾರ್ತೆ ಇಪ್ಪತ್ತ ಎರಡನೇ ಅಧ್ಯಾಯ ಹದಿನಾಲ್ಕು ಇಪ್ಪತ್ನಾಲ್ಕು ಇಪ್ಪತ್ತ್ಮೂರು ಓದ್ರಿ. ಲೂಕನ್ ಬರೆದ ಸುವಾರ್ತೆ, ಮತ್ತಾಯನ ಬರೆದ ಸುವಾರ್ತೆ ಇಪ್ಪತ್ತೆರಡನೇ ಅಧ್ಯಾಯ ತೆಗಿರಿ, ಇಪ್ಪತ್ತೆರಡು ಹತ್ತನೇ ವಚನ ಓದ್ರಿ.
ಆ ಆಳುಗಳು ಹಾದಿಗಳಿಗೆ ಹೋಗಿ ಕೆಟ್ಟವರು ಒಳ್ಳೆಯವರು ಅನ್ನದೆ ಕಂಡ ಕಂಡ ಕಂಡವರನ್ನೆಲ್ಲ ಕೂಡಿಸಿ ಕರಕೊಂಡು ಬಂದರು.
ಹ್ಞೂ ಹ್ಞೂ
ಹೀಗೆ ಮನೆ ತುಂಬ ಊಟಕ್ಕೆ ಕೂತರು.
ಹ್ಞೂ
ಆಮೇಲೆ ಅರಸನು ಕೂತವರನ್ನು ನೋಡುವುದಕ್ಕೆ ಒಳಕ್ಕೆ ಬರಲಾಗಿ ಮದುವೆ ಬಟ್ಟೆಯನ್ನು ಹಾಕಿಕೊಳ್ಳ ಕೊಳ್ಳದ ಒಬ್ಬನನ್ನು ಕಂಡು ಅವನನ್ನು, ಏನಪ್ಪಾ, ಮದುವೆಯ ಬಟ್ಟೆ ಇಲ್ಲದೆ ನೀನಿಲ್ಲಿ ಹೇಗೆ ಒಳಕ್ಕೆ ಬಂದಿ ಎಂದು ಕೇಳಲು,
ಹ್ಞೂ ಹ್ಞೂ ಅದಕ್ಕಿಂತ ಮುಂಚೆ ನಾವು ನೋಡ್ತಾ ಇದ್ವಿ ಏನಂತ ಹೇಳಿ, ಮನೆ ತುಂಬಬೇಕು. ಯಾವ ಮನೆ? ದೇವರ ಮನೆ. ಹಲ್ಲೆಲೂಯಾ, ಪ್ರೈಸ್ ಲಾರ್ಡ್. ಅವಿಧೇಯತೆ ಎನ್ನುವಂಥದ್ದು ಹೋಗಬೇಕು. ಕುಟುಂಬವಾಗಿ ನಾವು ಕ್ರಮವಾಗಿ ದೇವರ ಸನ್ನಿಧಾನದಲ್ಲಿ ನಾವು ಕಾಣಿಸಿಕೊಳ್ಳುವವರಾಗಬೇಕು. ಹಲ್ಲೆಲೂಯಾ, ಪ್ರೈಸ್ ಲಾರ್ಡ್. ದೇವರ ವಾಕ್ಯದಲ್ಲಿ ನಾವು ನೋಡ್ತಾ ಇದ್ದೇವೆ ಪ್ರಿಯರೇ, ನಾವು ರಕ್ಷಣೆ ಹೊಂದುವುದಕ್ಕಿಂತ ಮುಂಚಿತವಾಗಿ ಕೆಟ್ಟು ಹೋದಂಥ ಸ್ಥಿತಿಯಲ್ಲಿ ಇರ್ತೀವಿ. ರಕ್ಷಣೆ ಹೊಂದಿದ ಮೇಲೆ ದೇವರು ಏನು ಮಾಡ್ತಾನೆ? ಆ ಕೆಟ್ಟತನವನ್ನು ದೂರ ಮಾಡಿ, ಉಳುಕುತನವನ್ನು ದೂರ ಮಾಡಿ ರಕ್ಷಣೆಯ ವಸ್ತ್ರವನ್ನು ಯಾರಿಗೆ ಕೊಡ್ತಾನೆ? ತನ್ನ ಮಕ್ಕಳಾಗಿರುವಂಥ ನಮಗೆ ಅನುಗ್ರಹ ಮಾಡ್ತಾನೆ. ಹಲ್ಲೆಲೂಯಾ, ಪ್ರೈಸ್ ಲಾರ್ಡ್. ಲೂಕನ್ ಬರೆದ ಸುವಾರ್ತೆ ಹದಿನಾಲ್ಕನೇ ಅಧ್ಯಾಯ ಓದ್ರ ಒಂದ್ಸಾರಿ.
ನನ್ನ ಆದರೆ ಊಟಕ್ಕೆ ಹೇಳಿಸಿಕೊಂಡವರಲ್ಲಿ
ಎಷ್ಟನೇ ವಚನ ಓದ್ತಾ ಇದ್ರಿ?
ಆ ಹ್ಮ್.
ಇಪ್ಪತ್ಮೂರರಿಂದ. ಹ್ಮ್.
ಆಗ ಆ ಯಜಮಾನನು
ಆಗ ಆ ಯಜಮಾನನು ತನ್ನ ಆಳಿಗೆ ಹೇಳಿದ್ದು, ನೀನು ಹಾದಿಗಳಿಗೂ ಬೇಲಿಗಳ ಬಳಿಗೂ ಹೋಗಿ ಅಲ್ಲಿ ಸಿಕ್ಕಿದವರನ್ನ ಬಲವಂತ ಮಾಡಿ ಒಳಕ್ಕೆ ಕರಕೊಂಡು ಬಾ, ನನ್ನ ಮನೆ ತುಂಬಲಿ. ಆದರೆ ಊಟಕ್ಕೆ ಏಳಿಸಿಕೊಂಡವರಲ್ಲಿ ಒಬ್ಬನಾದರೂ ನಾನು ಮಾಡಿಸಿದ ಅಡಿಗೆಯನ್ನು ಸವಿಯ ಅಡಿಗೆಯ ಸವಿಯನ್ನು ನೋಡಬಾರದು ಎಂದು ನಿಮಗೆ ಹೇಳುತ್ತೇನೆ ಅಂದನು. ಹಲ್ಲೆಲೂಯಾ. ಮನೆ ತುಂಬಬೇಕು, ಅಡಿಗೆ ರೆಡಿ ಆಗಕತ್ತದ. ಹಲ್ಲೆಲೂಯಾ. ಭೂಲೋಕದ ಅಡಿಗೆ ಅಲ್ಲ ಇದು. ಯಾವ ಅಡಿಗೆ ಇದು? ಪರಲೋಕದ ಅಡಿಗೆ. ಪರಲೋಕದ ಅಡಿಗೆ ಇಲ್ಲಿ ಭೂಲೋಕದಾಗ ಎಷ್ಟು ದಿವಸ ಮಾಡ್ತೀವಿ ಮದುವೆ? ಒಂದು ತಿಂಗಳಿಂದ ಮಾಡ್ತಾ ಇರ್ತಾರೆ ಸಿದ್ಧತೆ. ಹಲ್ಲೆಲೂಯಾ. ಇದು ಈ ಮದುವೆಗೆ ಸಿದ್ಧತೆ ಎಷ್ಟು ದಿವಸಗಳಿಂದ ಮಾಡ್ತಾ ಇದ್ದೀವಿ? ಎರಡು ಸಾವಿರದ ಇಪ್ಪತ್ತು ವರ್ಷಗಳಿಂದ, ಇಪ್ಪತ್ತೊಂದು ವರ್ಷಗಳಿಂದ ಈ ಮದುವೆಗೋಸ್ಕರವಾಗಿ ಏನಾಗ್ತಾ ಇದೆ? ಸಿದ್ಧತೆ ನಡೀತಾ ಇದೆ ಪ್ರಿಯರೇ. ಹಲ್ಲೆಲೂಯಾ. Praise lord. ಹತ್ತೊಂಬತ್ತನೇ ಅಧ್ಯಾಯ ಪ್ರಕಟಣೆ ಪುಸ್ತಕದಲ್ಲಿ ನಾವು ನೋಡುವಾಗ ಸತ್ಯವೇದ ಹೇಳ್ತಾ ಇದೆ, ಏಳನೇ ವಚನ, ಯಜ್ಞದ ಕುರಿಯಾದ ಆತನ ವಿವಾಹ ಕಾಲವೂ ಬಂತು, ಆತನಿಗೆ ವಿವಾಹವಾಗುವ ಕನ್ಯೆ ತನ್ನನ್ನು ಸಿದ್ಧ ಮಾಡಿಕೊಂಡಿದ್ದಾಳೆ, ಸಂತೋಷ ಪಡೋಣ, ಹರ್ಷಗೊಳ್ಳೋಣ, ಆತನನ್ನ ಘನಪಡಿಸೋಣ ಎಂದು ಹೇಳಿತು. ಹಲ್ಲೆಲೂಯಾ. Praise lord. ಅದರ ಸಲುವಾಗಿ ಮನೆ ತುಂಬಬೇಕು. ಹಲ್ಲೆಲೂಯಾ. ಮನೆ ತುಂಬಿದ ಮೇಲೆ ಮದುವೆ ಕಾರ್ಯ ಏನಾಗುತ್ತೆ? ಪ್ರಾರಂಭವಾಗುತ್ತೆ. ಊಟ ಯಾವಾಗ ಸಿಗುತ್ತೆ ಎಲ್ರಿಗೆ? ಯಾವಾಗ ಸಿಗುತ್ರಿ? ಮನೆ ತುಂಬಿದ ಮೇಲೆ. ಹಲ್ಲೆಲೂಯಾ. ಮನೆ ಇನ್ನ ತುಂಬಿಲ್ಲ, ತುಂಬಬೇಕಾಗಿದೆ. ನಿಮ್ಮ ಮನೆಯವರೆಲ್ಲರೂ ಪ್ರಾರ್ಥನೆಯಲ್ಲಿ ಭಾಗವಹಿಸಬೇಕಾಗಿದೆ. ಹಲ್ಲೆಲೂಯಾ. ಲೋಕದ ಕಾರ್ಯಗಳಿಗಾಗಿ. ಹಲ್ಲೆಲೂಯಾ. ಮೊನ್ನೆ ಎಲ್ಲ ಎಲೆಕ್ಷನ್ ಮುಗೀತು, ಎಲ್ಲರೂ ಓಡಾಡಿದ್ರಿ, ಅವರು ಇವರು ಬಿದ್ದವರು, ಇರ್ಲಾರ್ದವರು, ಬೀಗರು ಬಿದ್ದರು, ಅಲ್ಲಿ ಇಲ್ಲರು, ಎಲ್ಲ ಕಡೆ ಓಟ್ ಇದ್ದವರು, ಓಟ್ ಇರ್ಲಾರ್ದವರು, ಆ ಗಂಡನ ಮನೆಗೆ ಕೊಟ್ಟವರು ಕೂಡ ಕೆಲವರು ಬಂದು ಓಟ್ ಹಾಕಿರ್ಬೋದು. ಹಲ್ಲೆಲೂಯಾ. Praise lord. Hallelujah. ಅದು ಎಷ್ಟು ದಿವಸದ್ರಿ? ಒಂದು ದಿವಸ. ಹಲ್ಲೆಲೂಯಾ. ಎದ್ರ ಸಲುವಾಗಿ ಐದುನೂರು ರೂಪಾಯಿ ಕೊಡ್ತಾರೆ, ಸಾವಿರ ರೂಪಾಯಿ ಕೊಡ್ತಾರೆ, ಐದುನೂರು ರೂಪಾಯಿ ಹೊತ್ತು ಸಾವಿರ ರೂಪಾಯಿ ಹೊತ್ತು ಎಲ್ಲ ಹೋಗ್ಬಿಡ್ತು. ಹಲ್ಲೆಲೂಯಾ. ಹಲ್ಲೆಲೂಯಾ. ಎದ್ರ ಸಲುವಾಗಿ? ಸ್ವಲ್ಪ ಹೊತ್ತು ಸಿಗುವಂಥದ್ರ ಸಲುವಾಗಿ. ಆದರೆ ಈಗ ನಾನು ಹೇಳುವಂಥದ್ದು ಸ್ವಲ್ಪ ಹೊತ್ತಿಂದಲ್ಲ ಇದೆ. ಯಾವಾಗ ಯಾವಾಗ ಎಲ್ಲಿವರೆಗೆ ಇರುವಂಥದ್ದು ರೀ? ಶಾಶ್ವತವಾಗಿ ಇರುವಂಥದ್ದು, ನಿತ್ಯವಾಗಿ ಇರುವಂಥದ್ದು. ಅದ್ರ ಸಲುವಾಗಿ ಅವಿಧೇಯತೆ ಎನ್ನುವಂಥದ್ದನ್ನು ನಾವೇನು ಮಾಡೋಣ? ತೆಗೆದು ಹಾಕೋಣ. ಪರಿಪೂರ್ಣ ವಿಧೇಯತೆ ಕಡೆಗೆ ನಾವು ಬರೋಣ. ನಂಬಿಕೆ ಕಡಿಮೆಯಾಗಿದ್ದರೆ ನಂಬಿಕೆಯನ್ನ ಹೆಚ್ಚಿಸಿಕೊಳ್ಳೋಣ. ದೇವ್ರ ಹತ್ರ ಕೇಳೋಣ, ದೇವ್ರು ಏನ್ ಮಾಡ್ತಾರೆ? ಅನುಗ್ರಹ ಮಾಡ್ತಾರೆ. ಮತ್ತೆ ಹೇಳ್ತಾ ಇದ್ದೀವಿ ವಾಕ್ಯ ಏನ್ರಿ? ಹೊಸಬರಾಗಿ ನಾವು ಹುಟ್ಟದಿದ್ದರೆ ದೇವರ ರಾಜ್ಯವನ್ನು ನಾವು ಕಾಣುವುದೇ ಇಲ್ಲ. ಹಲ್ಲೆಲೂಯಾ. Praise lord. ಈ ಸಮಯದಲ್ಲಿ ನಾವೆಲ್ಲರೂ ಎದ್ದು ನಿಂತ್ಕೊಳ್ಳೋಣ. ಎರಡು ಸಾವಿರದ ಇಪ್ಪತ್ತೊಂದನೇ ವರ್ಷ ನಿರೀಕ್ಷೆ ನಮ್ಮಲ್ಲಿ ಹೊಸದಾಗಿರ್ತಕ್ಕಂಥ ನಿರೀಕ್ಷೆಯನ್ನು ಕೊಡುವಂಥ ವರ್ಷ ಪ್ರಿಯರೇ, ಸಮೃದ್ಧಿಯ ವರ್ಷ ಎರಡು ಸಾವಿರದ ಇಪ್ಪತ್ತು. ಲೋಕದ ಪಾಲಿಗೆ, ಎಲ್ಲ ಜನರ ಪಾಲಿಗೆ ಬಹಳ ಸಂಕಷ್ಟದ ವರ್ಷ, ದೊಡ್ಡದಾಗಿರ್ತಕ್ಕಂಥ ಭಯಾನಕ ವರ್ಷ, ರೋಗದ ವರ್ಷ ಎಂಬುದಾಗಿಯೂ ಕೂಡ ಇದನ್ನು ಕರೀತಾ ಇದ್ದಾರೆ ಪ್ರಿಯರೇ. ಕಾರಣ ಕೊರೋನಾ, ಕೊರೋನಾ, ಕೊರೋನಾ. ಎರಡು ಸಾವಿರದ ಇಪ್ಪತ್ತೊಂದು ಹಳೆಯದನ್ನೆಲ್ಲ ಮರೆತು ಹೊಸದಾಗಿ ದೇವರು ಕೊಡುವಂತ ಬಹುಮಾನಗಳನ್ನ, ಆತನ ಅನುಗ್ರಹ ಮಾಡುವಂತ ಕನಿಕರ ದಯೆಯನ್ನ, ಕರುಣ ಕಟಾಕ್ಷವನ್ನ ಹೊಂದಿಕೊಳ್ಳುವಂತ ವರ್ಷವಾಗಿದೆ ಪ್ರಿಯರೇ.
ಪ್ರಾರ್ಥನೆ ಮಾಡಿ.
ನಾವು ಅವಿಧೇಯತೆ ಉಳ್ಳವರಾಗಿದ್ರೆ ಅದನ್ನು ಹೊಂದಿಕೊಳ್ಳೋದಕ್ಕೆ ಸಾಧ್ಯ ಇಲ್ಲ. ವಿಧೇಯತೆ ಉಳ್ಳವರಾಗಿದ್ರೆ ದೇವರು ಖಂಡಿತವಾಗಿಯೂ ಕೂಡ ಆತನು ಮೆಚ್ಚುತ್ತಾನೆ. ಮೆಚ್ಚಿದ ದೇವರು ನಮಗೆ ಬೇಕಾದದ್ದೆಲ್ಲವನ್ನ ಅನುಗ್ರಹ ಮಾಡುತ್ತಾನೆ. ವಾಕ್ಯ ಹೇಳುತ್ತದೆ, ಭೂಮಿಯು ಅಳಿದು ಹೋಗುತ್ತೆ, ಆಕಾಶವು ಅಳಿದು ಹೋಗುತ್ತೆ, ದೇವರ ಮಾತೋ ಸದಾ ಕಾಲವು ಇರುವಂಥದ್ದು. ಈ ಆಕಾಶ ಭೂಮಿ ಸುಟ್ಟು ಹೋಗ್ತವೆ. ದೇವರು ತನ್ನ ಮಕ್ಕಳಿಗೋಸ್ಕರವಾಗಿ ಹೊಸದಾದ ಆಕಾಶ, ಹೊಸದಾದ ಭೂಮಿಯನ್ನು ಸಿದ್ಧ ಮಾಡಿದ್ದಾನೆ. ಆ ಹೊಸದಾದ ಆಕಾಶ, ಹೊಸದಾದ ಭೂಮಿಗೆ ನಾನು ನೀನು ಸೇರ್ಪಡೆಯಾಗಬೇಕಾದರೆ ನಾವು ಹೊಸದಾಗಿ ಆತ್ಮದಲ್ಲಿ ಹುಟ್ಟುವವರಾಗಬೇಕು. ಹುಟ್ಟಿದ್ದೀರಾ? ಒಂದು ಸಾರಿ ಆಲೋಚನೆ ಮಾಡಿಕೊಳ್ಳ್ರಿ. ಎರಡ್ ಸಾವಿರದ ಇಪ್ಪತ್ತೊಂದನೇ ವರ್ಷ ಸಮೃದ್ಧಿಯ ವರ್ಷ ನಿಜವೇ. ತನ್ನ ಮಕ್ಕಳಿಗೆ ದೇವರು ಖಂಡಿತವಾಗಿ ಯಾವಾಗಲೂ ಕೂಡ ಸಮೃದ್ಧಿಯನ್ನು ಕೊಡ್ತಾರೆ ಪ್ರಿಯರೇ. ಆದರೆ ದೇವರ ಮಕ್ಕಳಾಗಿರುವಂಥ ನೀವು ಅವಿಧೇಯತೆ ಉಳ್ಳವರಾದರೆ ದೇವರಿಂದ ಒಂದು ವೇಳೆ ನೀನು ಮಾಡಿದ ಕಾರ್ಯಕ್ಕೆ ನೀನು ಶಾಪವನ್ನು ಹೊಂದಿಕೊಳ್ಳುತ್ತೀಯನ್ನೋ ಜಾಗರೂಕತೆಯಿಂದ ದೇವರು ಹೇಳಿದ ಮಾರ್ಗದಲ್ಲಿ ನಡಿ, ದೇವರ ಸಹಾಯವನ್ನ ಬೇಡು, ಖಂಡಿತವಾಗಿ ದೇವರು ದಡವನ್ನ ಸೇರಿಸುವಂತ ಆತನಾಗಿದ್ದಾನೆ. ಈ ಸಮಯದಲ್ಲಿ ನಾವೆಲ್ಲರೂ ಕೂಡ ಪ್ರಾರ್ಥನೆ ಮಾಡಿಕೊಳ್ಳೋಣ. ದೇವರೇ ನನ್ನ ನಂಬಿಕೆಯನ್ನು ಹೆಚ್ಚಿಸು, ದೇವರೇ ನನ್ನ ವಿಶ್ವಾಸವನ್ನು ಹೆಚ್ಚಿಸು, ದೇವರೇ ಅಪನಂಬಿಕೆ ಆತ್ಮ ದೂರ ಮಾಡು, ದೇವರೇ ಅವಿಧೇಯತೆಯನ್ನು ದೂರ ಮಾಡು, ಪರಿಪೂರ್ಣ ವಿಧೇಯತೆ ಕಡೆಗೆ ಬರುವಂತೆ ಸಹಾಯ ಮಾಡಿ ನಡೆಸಿ ಎಂಬುದಾಗಿ ಎಲ್ಲರೂ ಕೂಡ ಪ್ರಾರ್ಥನೆ ಮಾಡಿಕೊಳ್ಳೋಣ. ಯಾರು ಮೌನವಾಗಿರುವಂಥದ್ದು ಬೇಡ, ಒಂದು ತೀರ್ಮಾನ ತೆಗೆದುಕೊಳ್ಳೋಣ. ಯೆಹೋಶುವನ ಮುಂದೆ ಸರ್ವ ಜನರು ಕೂತುಕೊಂಡಿರುವಾಗ ಯೆಹೋಶುವನು, ನೀವು ಯೆಹೋವನನ್ನು ಸರಿ ಕಾ ಸೇವಿಸುವುದು ಸರಿ ಕಾಣದಿದ್ದರೆ ಮತ್ತಾರನ್ನ ಸೇವಿಸಬೇಕೆಂದಿದ್ದೀರಿ? ಹಲ್ಲೆಲೂಯಾ. ಯಾರನ್ನ ಸೇವಿಸಬೇಕೆಂದಿದ್ದೀರಿ? ನಾನು ನನ್ನ ಮನೆಯವರು ಯೆಹೋವನನ್ನೇ ಸೇವಿಸುವೆವು. ಆ ಮಾತನ್ನ ಈ ಸಮಯದಲ್ಲಿ ಇಟ್ಕೊಳ್ಳೋಣ, ನೆನಪಲ್ಲಿ ಇಟ್ಕೊಳ್ಳೋಣ. ನಾನು ನನ್ನ ಮನೆಯವರೆಲ್ಲರೂ ಕೂಡ ದೇವರನ್ನೇ ಸೇವನೆ ಮಾಡ್ತೇವೆ. ನಿನ್ನ ಮಾತು, ನೋಟ, ನಡತೆ, ಜೀವಿತ, ಸಾಕ್ಷಿಯ ಬದುಕು ಅದೆಲ್ಲವೂ ಕೂಡ ಸ್ಥಿರವಾಗಿರುವ ಹಾಗೆ, ದೇವರಿಗೆ ಮೆಚ್ಚುಗೆಯಾಗಿರುವ ಹಾಗೆ, ದೇ ದೈವ ಕೇಂದ್ರವಾಗಿರುವ ಹಾಗೆ ಈ ಸಮಯದಲ್ಲಿ ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಇರಲಿ ಎಂಬುದಾಗಿ ಈ ಸಮಯದಲ್ಲಿ ಅಪ್ಪರು ಪ್ರಾರ್ಥನೆ ಮಾಡ್ತಾರೆ.
ಸರ್ವಶಕ್ತಿಯುಳ್ಳ ದೇವರೇ, ಕರುಣಾನಿಧಿಯ ತಂದೆಯೇ, ನಿನಗೆ ಸ್ತೋತ್ರ. ಎರಡು ಸಾವಿರದ ಇಪ್ಪತ್ತರಲ್ಲಿ ನಮ್ಮನ್ನು ಸುರಕ್ಷಿತವಾಗಿರಿಸಿ ಕರ್ತನೆ, ಲೋಕದಲ್ಲಿ ಅಲ್ಲಕಲ್ಲೋಲವಾಗಿರ್ತಕ್ಕಂಥ ಸಂಗತಿಗಳು ನಡೆದರು. ಹೌದು ಕರ್ತನೆ, ದೇಹವನ್ನು ಕ್ಷೀಣಗತಿಗೊಳಿಸುವ ಕಾಯಿಲೆಗಳು ಬಂದರು ನಮ್ಮನ್ನು ಅಂಥದ್ರಿಂದ ಬಿಡಿಸಿ, ದೂರಿರಿಸಿ, ರಕ್ಷಿಸಿ, ಸುಖ ಕೊಟ್ಟು ಸುರಕ್ಷಿತವಾಗಿ ನಡೆಸಿದ್ದಿ. ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಸ್ವಾಮಿ ಕಾಲಿಡುವಂತೆ ಮಾಡಿದ್ದಿ, ನಿನಗೆ ಸ್ತೋತ್ರ. ಹೌದು ಕರ್ತನೆ, ಹಿಮ್ಮುಖನಾಗಿ ಮುಮ್ಮುಖನಾಗಿ ನಾನು ಇರುತ್ತೇನೆಂಬುದಾಗಿ ನೀನು ಮಾತಾಡಿದ್ದಿ. ಹೌದು ಕರ್ತನೆ, ರಕ್ಷಕನೇ, ಧೈರ್ಯವಾಗಿರು, ಸ್ಥಿರಚಿತ್ತನಾಗಿರು, ಅಂಜಬೇಡ, ಕಳವಳಗೊಳ್ಳಬೇಡ, ನಾನೇ ನಿನ್ನೊಂದಿಗಿದ್ದೇನೆಂಬುದಾಗಿ ಹೇಳಿದ್ದಿ. ದೇವರೇ, ನಿನ್ನೊಂದಿಗೆ ನಮ್ಮೊಂದಿಗಿರಲಿ ನೀನು ಇಷ್ಟಪಟ್ಟಿದ್ದಕ್ಕಾಗಿ ಸ್ತೋತ್ರ. ಕೇಳಿದ ವಾಕ್ಯವು ಮರೆಯದಂತೆ ಈ ಹೃದಯದಲ್ಲಿ ಮುದ್ರಿಸು ರಾಜ್ಯ. ಕರ್ತನೆ, ಸಜೀವವಾಗಿರ್ತಕ್ಕಂಥ ನಿನ್ನ ಜೀವವುಳ್ಳ ವಾಕ್ಯವನ್ನ ಕೇಳಿದ್ದಾರೆ, ಹಿಡಿದುಕೊಂಡು ನಡೆಯುವಂತೆ ಮಾಡು. ಹೃದಯದಲ್ಲಿ ಸ್ವಾಮಿ ನಿನಗೆ ಸ್ಥಳ ಕೊಡುವ ಹಾಗೆ ಇವರ ಜೀವಿತಗಳನ್ನು ಮಾರ್ಪಡಿಸು, ಬಲಪಡಿಸು, ಭದ್ರಪಡಿಸು. ನಿನ್ನ ಹಸ್ತಕ್ಕೆ ಒಪ್ಪಿಸಿಕೊಡ್ತಾ ಇದ್ದೇವೆ. ಈ ಆರಂಭದ ವಾರದಿಂದ ಹಿಡಿದು ಕೊನೇ ಈ ವರ್ಷದ ಅಂತ್ಯದ ವಾರದವರೆಗೆ ಸುಭಿಕ್ಷತೆಯಿಂದ ತುಂಬಿಸು. ಅಮೋಘವಾಗಿರ್ತಕ್ಕಂಥ ನಿನ್ನ ಸಂದೇಶ, ಅದ್ಭುತ ಕಾರ್ಯ, ಆಶ್ಚರ್ಯ ಕಾರ್ಯ ಮಾಡಪ್ಪ, ಬಲಪಡಿಸಪ್ಪ, ನಿನ್ನ ಚಿತ್ತವನ್ನು ನೆರವೇರಿಸು. ಎಲ್ಲ ಘನಮಾನ ಮಹಿಮೆ ನಿಮಗುಂಟಾಗಲಿ. ಯೇಸು ಕ್ರಿಸ್ತನ ನಾಮದಲ್ಲಿ ಬೇಡಿ ಹೊಂದಿದ್ದೇವೆ ಪರಮ ತಂದೆಯೇ, ಆಮೇನ್. ನಮ್ಮ ತಂದೆಯಾದ ದೇವರ ಪ್ರೀತಿಯು, ಯೇಸು ಕ್ರಿಸ್ತ ಮಹಾರಾಜರ ಕೃಪೆಯು, ಪರಿಶುದ್ಧಾತ್ಮನ ಸಹವಾಸವು ಈಗಲೂ ಯಾವಾಗ ನನ್ನ ಸಂಗಡ, ನನ್ನ ಕುಟುಂಬ ಮಕ್ಕಳ ಸಂಗಡ, ಬಂದಿರುವ ನಿಮ್ಮೆಲ್ಲರ ಸಂಗಡ, ಸಕಲ ಸದ್ಭಕ್ತರ ಸಂಗಡ, ಯಾವತ್ ಪ್ರಪಂಚದ.
ಬೆನಿಡಿಕ್ಷನ್.